ಹಾಯ್ ಎಲ್ಲರಿಗೂ ನಮಸ್ಕಾರ. ಇದು ನಮ್ಮನೆಯ ಬೆಳಗಿನ ವ್ಯೂ. ನಮ್ಮ ಚಿಕ್ಕ ಗಾರ್ಡನಲ್ಲಿ ಇಷ್ಟೆಲ್ಲ ಹೂವು ಅರಳಿತ್ತು, ಇನ್ನೂ ತುಂಬ ಹೂವು ಅರಳುತ್ತೆ. ಅದೇ ಒಂದು ಸಣ್ಣ ಕ್ಲಿಪ್ಪಿಂಗ್ ಒಂದು ತೊಗೊಂಡಿದ್ದೀನಿ ನಾನು. ಬೆಳಗ್ಗೆನೇ ಎದ್ದು ಸ್ನಾನ ಮಾಡಿ ಬಾಗಿಲೆಲ್ಲ ತೊಳೆದು ಪೂಜೆ ಮಾಡಿ ನನ್ನ ಡೇನ ಸ್ಟಾರ್ಟ್ ಮಾಡ್ಕೋತೀನಿ. ನಾನು ಹಿಂದಿನ ದಿನ ಪಡ್ಡಿಗೆ ಅಂತ ನೆನೆಸ್ಕೊಂಡಿದ್ದೆ, ಅದನ್ನು ಮೆಜರ್ಮೆಂಟ್ ನಿಮ್ಗೆ ತೋರಿಸ್ತಾ ಇದ್ದೀನಿ. ಇಲ್ಲಿ 4 ಗ್ಲಾಸಷ್ಟು ರೈಸ್ ತೊಗೊಂಡಿದ್ದೀನಿ ನಾನು, ದೋಸೆ ರೈಸ್ ಇದು. ಹಾಗೆ ಅದೇ ರೈಸ್ಗೆ ಚಿಕ್ಕ ಗ್ಲಾಸಲ್ಲಿ ಕಡಲೆಬೇಳೆ 1 ಕಪ್ಪಷ್ಟು, 1 ಕಪ್ಪಷ್ಟು ಉದ್ದಿನಬೇಳೆ, ಹಾಗೆ 1 ಟೇಬಲ್ ಸ್ಪೂನಷ್ಟು ಜೀರಿಗೆ, 1 ಟೇಬಲ್ ಸ್ಪೂನಷ್ಟು ಮೆಂತೆ ಹಾಕ್ತಾಯಿದ್ದೀನಿ. ಹಾಗೆ ಯಾವ ಕಪ್ಪಲ್ಲಿ ರೈಸ್ ತೊಗೊಂಡಿದ್ದೀವೋ ಅದೇ ಕಪ್ಪಲ್ಲಿ ಅರ್ಧದಷ್ಟು ಅವಲಕ್ಕಿ ಹಾಕ್ತಾಯಿದ್ದೀನಿ. ಅವಲಕ್ಕಿ ಹಾಕೋದ್ರಿಂದ ಪಡ್ಡು ತುಂಬ ಮೃದುವಾಗಿ ಬರುತ್ತೆ. ಹಾಗೆ ರಾತ್ರಿ ರುಬ್ಬುವಾಗಲೂ ಇದಕ್ಕೆ ಸ್ವಲ್ಪ ಅನ್ನನ ಆ್ಯಡ್ ಮಾಡಿಕೊಂಡ್ರೆ ಇನ್ನೂ ಟೇಸ್ಟಿಯಾಗಿರುತ್ತೆ ಪಡ್ಡು. ಹಾಗೆ ನಾನು ಈರುಳ್ಳಿನ ಪಡ್ಡಿಗೆ ರುಬ್ಬುವಾಗಲೇ ಹಾಕಿಬಿಡ್ತೀನಿ. ಈರುಳ್ಳಿ, ಹಸಿಮೆಣಸು, ಕೊತ್ತಂಬರಿ ಸೊಪ್ಪು, ಹಾಗೆ ಧನಿಯಾ ಪೌಡ್ರು ಕೂಡ ಹಾಕ್ತೀನಿ. ಇದೊಳ್ಳೆ ಮಸಾಲ ಪಡ್ಡು ಬಂದಂಗೆ ಬರುತ್ತೆ. ಕೆಲವರು ಡೈರೆಕ್ಟಾಗಿ ಚಿಕ್ಕದಾಗಿ ಹೆಚ್ಕೊಂಡು ಬೆಳಗ್ಗೆನೇ ಹಾಕ್ಕೊತಾರೆ. ಆದರೆ ನಾನು ನನ್ನ ಮಕ್ಕಳು ತಿಂದೇ ಇರೋದ್ರಿಂದ ಈರುಳ್ಳಿನೆಲ್ಲ ಬಿಸಾಕ್ಬಿಡ್ತಾರೆ ಅಂತ ಡೈರೆಕ್ಟಾಗಿ ರುಬ್ಬಿ ಪಡ್ಡಿನ ಹಿಟ್ಟಿಗೆ ಹಾಕಿಬಿಡ್ತೀನಿ. ಇದರಿಂದ ಪಡ್ಡು ಒಳ್ಳೆ ಮಸಾಲ ಪಡ್ಡು ಬಂದಂಗೆ ಬರುತ್ತೆ. ಹಾಗೆ ಪಡ್ಡಿನ ಹಿಟ್ಟು ರುಬ್ಬಿದ ಮೇಲೆ ಚೆನ್ನಾಗಿ ಕೈಯಲ್ಲಿ ಕಲಸಿಟ್ಬಿಟ್ರೆ ಚೆನ್ನಾಗಿ ಪರ್ಮಿಟ್ ಆಗಿರುತ್ತೆ ಹಿಟ್ಟು. ಹಾಗೆ ನಾನು ಬೆಳಗ್ಗೆ ಮಕ್ಕಳಿಗಂತ ತಿಂಡಿ ರೆಡಿ ಮಾಡ್ತಾಯಿದ್ದೀನಿ. ಮೊದಲಿಗೆ ಚಟ್ನಿ ಎಲ್ಲ ಮಾಡಿಕೊಂಡು ನಂತರ ಹಿಟ್ಟು ತೋರಿಸ್ತಿದ್ದೀನಿ ನೋಡಿ ಎಷ್ಟು ಚೆನ್ನಾಗಿ ಪರ್ಮಿಟ್ ಆಗಿದೆ ಅಂತ. ಹಿಟ್ಟನ್ನು ತರಿ ತರಿಯಾಗಿ ರುಬ್ಕೋಬೇಕು, ತುಂಬ ನಯಸ್ಸಾಗಿ ದೋಸೆ ಹಿಟ್ಟು ರುಬ್ದಂಗೆ ರುಬ್ಬಾರ್ದು. ಹಾಗೆ ಅದಕ್ಕೆ ನಾನು ಈ ಟೈಮಲ್ಲಿ ಸಾಲ್ಟನ್ನ ಆ್ಯಡ್ ಮಾಡ್ಕೋತಿದ್ದೀನಿ. ನೀಟಾಗಿ ಮಿಕ್ಸ್ ಮಾಡಿ ಪಡ್ಡು ಹಂಚಿಗೆ ಹಾಕಿಬಿಟ್ರೆ ತುಂಬ ಚೆನ್ನಾಗಿ ಬರ್ತವೆ ಪಡ್ಡು. ಆಯಿಲ್ ಬದಲು ಕೆಲವರು ತುಪ್ಪನೂ ಯೂಸ್ ಮಾಡ್ತಾರೆ, ಹಾಗೆ ಬೆಣ್ಣೆನೂ ಯೂಸ್ ಮಾಡ್ಕೋಬೋದು. ತುಂಬ ಚೆನ್ನಾಗಿ ಬಂದಿರುತ್ತೆ ಪಡ್ಡು. ಹಾಗೆ ನೋಡಿ ಇಲ್ಲಿ ಪಡ್ಡು ಎಷ್ಟು ಚೆನ್ನಾಗಿ ಆಗಿದೆ ಅಂತ ಹೇಳಿ. ನನ್ನ ಮಕ್ಕಳಿಗೆ ಪಡ್ಡನ್ನೆಲ್ಲ ತಿನ್ನಿಸಿ ಲಂಚ್ ಪ್ಯಾಕ್ ಮಾಡಿ ಹಾಗೆ ಸ್ಕೂಲಿಗೆ ಹೋಗ್ತಾ ಇದ್ದಾರೆ ಇವಾಗ. ಮಕ್ಕಳನ್ನ ಸ್ಕೂಲಿಗೆ ಕಳಿಸೋವರೆಗೂ ನನ್ನ ಡೇ ಬ್ಯುಸಿಯಾಗೇ ಇರುತ್ತೆ. ಹಾಗೆ ನಾನು ಅವ್ರನ್ನ ಸ್ಕೂಲಿಗೆ ಕಳಿಸಿದ ನಂತರ ನಾನು ಮಧ್ಯಾಹ್ನದ ಅಡುಗೆಗೆ ರೆಡಿ ಮಾಡ್ಕೋತಿದ್ದೀನಿ. ನಾನು ಮಶ್ರೂಮ್ ಗ್ರೇವಿ ಮಾಡೋಣ ಅಂಥೇಳಿ ಇಲ್ಲಿ ನಾನು ಬಟನ್ ಮಶ್ರೂಮ್ನ ತೊಗೊಂಡಿದ್ದೀನಿ. ಅದರಲ್ಲಿರೋ ಡಸ್ಟೆಲ್ಲ ಹೋಗಬೇಕು ಅಂದರೆ ಸ್ವಲ್ಪ ಅರಶಿನ ಹಾಕಿ ನೀರಿಗೆ ನೀಟಾಗಿ ಮಶ್ರೂಮ್ನ ತೊಳ್ಕೊಂಡು ದೊಡ್ಡ ದೊಡ್ಡದಾಗಿ ಹೆಚ್ಚಿಟ್ಕೊಳ್ಬೇಕು. ತುಂಬ ಚಿಕ್ಕದಾದರೆ ಮಶ್ರೂಮ್ ತುಂಬ ಮೆತ್ತಗಾಗ್ಬಿಡುತ್ತೆ. ಹಾಗಾಗಿ ಇಲ್ಲಿ ನಾನು ಆಲ್ರೆಡಿ ಮ್ಯಾರಿನೇಟ್ ಮಾಡಿ ಇಟ್ಬಿಟ್ಟಿದ್ದೀನಿ. ಮ್ಯಾರಿನೇಷನ್ಗೆ ನಾನು ಏನೇನು ಬೇಕು ಅಂತ ತೋರಿಸ್ತಾ ಇದ್ದೀನಿ. ಅರ್ಧ ಸ್ಪೂನಷ್ಟು ಅರಿಶಿನ, 2 ಸ್ಪೂನಷ್ಟು ಮೊಸರು, ಹಾಗೆ 1/4 ಸ್ಪೂನಷ್ಟು ಗರಂ ಮಸಾಲಾನ ತೊಗೊಂಡಿದ್ದೀನಿ. ಕಸೂರಿ ಮೇಥಿ ಇದ್ದರೆ ಅದನ್ನು ಹಾಕ್ಬೋದು, ತುಂಬ ಚೆನ್ನಾಗಿ ಬರುತ್ತೆ.
ಹಾಗೆ ನೀಟಾಗಿ ಮ್ಯಾರಿನೇಟ್ ಮಾಡಿ ಮಶ್ರೂಮ್ನ ಇಡ್ತಾ ಇದ್ದೀನಿ. ಇಲ್ಲಿ ನಾನು ಮಶ್ರೂಮ್ ಗ್ರೇವಿ ಮಾಡಲಿಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ನ ತೋರಿಸ್ತಾ ಇದ್ದೀನಿ. ಅರ್ಧ ಕಪ್ಪಷ್ಟು ಎಣ್ಣೆ ತೊಗೊಂಡಿದ್ದೀನಿ, 1 ಟೇಬಲ್ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, 10ರಿಂದ 12 ಗೋಡಂಬಿ, ಹಾಗೆ 4 ಲವಂಗ, 4 ಚಕ್ಕೆ ಪೀಸು, ಜೀರಿಗೆ, 2 ಹಸಿಮೆಣಸು, ಅರಿಶಿನ 1 ಚಿಟಿಕೆಯಷ್ಟು ಅರಿಶಿನ, ಹಾಗೆ ಸಣ್ಣದಾಗಿ ಹೆಚ್ಚಿರುವಂತಹ ಈರುಳ್ಳಿ, ಟೊಮೆಟೊ, ಮ್ಯಾರಿನೇಟ್ ಮಾಡಿಟ್ಟಿರುವ ಮಶ್ರೂಮ್ ತೊಗೊಂಡಿದ್ದೀನಿ. ಈಗ ಒಂದು ಬಾಣಲೆಗೆ ಎಣ್ಣೆ ಹಾಕಿ ಎಣ್ಣೆ ಬಿಸಿಯಾಗುವವರೆಗೂ ಕಾದ ನಂತರ ಅದಕ್ಕೆ ನಾವು ಚಕ್ಕೆ ಮತ್ತು ಲವಂಗನ ಹಾಕಬೇಕು. ಅದು ಬಿಸಿಯಾಗುವವರೆಗೂ ನೀಟಾಗಿ ಫ್ರೈ ಆದ ನಂತರ ಅದಕ್ಕೆ ಜೀರಿಗೆನ ಹಾಕಬೇಕು. ಜೀರಿಗೆ ನೀಟಾಗಿ ಫ್ರೈ ಆಗಿ ಅದ್ರ ಫ್ಲೇವರೆಲ್ಲ ಬಿಡೋವರೆಗೂ ಮಿಕ್ಸ್ ಮಾಡಿ ನಂತರ ಅದಕ್ಕೆ ಉದ್ದ ಕಟ್ ಮಾಡಿ ಹೆಚ್ಚಿರುವಂತಹ ಹಸಿಮೆಣಸನ್ನ ಹಾಕಬೇಕು. ಹಸಿಮೆಣಸು ತನ್ನ ಖಾರದ ಅಂಶನೆಲ್ಲ ಬಿಟ್ಕೋಬೇಕು, ಅಲ್ಲಿವರೆಗೂ ನೀಟಾಗಿ ಫ್ರೈ ಮಾಡಬೇಕು. ಹಸಿಮೆಣಸು ಫ್ರೈ ಆದ ನಂತರ ಅದಕ್ಕೆ ಸಣ್ಣದಾಗಿ ಕಟ್ ಮಾಡಿ ಇಟ್ಟಿರುವಂತಹ ಈರುಳ್ಳಿನ ಹಾಕಬೇಕು. ಈರುಳ್ಳಿ ಹಾಕಿ ನೀಟಾಗಿ ಫ್ರೈ, ಅದು ಹೊಂಬಣ್ಣ ಬರುವವರೆಗೂ ನಾವು ನೀಟಾಗಿ ಮಿಕ್ಸ್ ಮಾಡ್ತಾ ಇರಬೇಕು. ಯಾಕಂದರೆ ಈರುಳ್ಳಿ ನೀಟಾಗಿ ಫ್ರೈ ಆದರೆ ಗ್ರೇವಿ ತುಂಬ ಚೆನ್ನಾಗಿ ಬರುತ್ತೆ, ಅದ್ರ ಕಲರ್ ಚೇಂಜ್ ಆಗಬೇಕು. ಈ ಟೈಮಲ್ಲಿ ನಾವು ಅದಕ್ಕೆ 1 ಟೇಬಲ್ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ತಾಯಿದ್ದೀವಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಾದ ನಂತರ ನೀಟಾಗಿ ಕೈ ಆಡಿಸ್ಬೇಕು, ಯಾಕಂದರೆ ಪೇಸ್ಟ್ ತಳ ಹಿಡಿಯೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಹಾಗಾಗಿ ಕೈ ಆಡಿಸ್ತಾನೇ ಇರಬೇಕು. ಅದು ತನ್ನ ಗಮನೆಲ್ಲ ಬಿಡಬೇಕು, ಅಲ್ಲಿವರೆಗೂ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಮಿಕ್ಸ್ ಮಾಡ್ತಾ ಇರಬೇಕು. ಈಗ ನಾವು ಅರ್ಧ ಸ್ಪೂನಷ್ಟು ಅಚ್ಚ ಖಾರದ ಪುಡಿ, ಅರ್ಧ ಸ್ಪೂನಷ್ಟು ಧನಿಯಾ ಪೌಡರು, ನೀವು ಖಾರ ತಿನ್ನೋರಾದರೆ ಸ್ವಲ್ಪ ಜಾಸ್ತಿನೂ ಹಾಕ್ಕೋಬೋದು, ಹಾಗೆ ಕಾಲು ಸ್ಪೂನಷ್ಟು ಗರಂ ಮಸಾಲ ಹಾಗೂ 1 ಚಿಟಿಕೆಯಷ್ಟು ಅರಿಶಿನ ಆ್ಯಡ್ ಮಾಡಬೇಕು. ಅರಿಶಿನ ಜಾಸ್ತಿ ಹಾಕಬೇಡಿ, ಯಾಕಂದರೆ ಮ್ಯಾರಿನೇಷನ್ಗೆ ಹಾಕಿರೋದ್ರಿಂದ 1 ಚಿಟಿಕೆಯಷ್ಟು ಇಲ್ಲಿ ಆ್ಯಡ್ ಮಾಡ್ತಾಯಿದ್ದೀವಿ. ಈ ಟೈಮಲ್ಲಿ ನಾವು ನೀಟಾಗಿ ಮಿಕ್ಸ್ ಮಾಡಬೇಕು, ಯಾಕಂದರೆ ಇದೆಲ್ಲ ಡ್ರೈ ಪೌಡ್ರ್ ಆಗಿದ್ದರಿಂದ ತಳೆ ಹಿಡಿಯೋ ಚಾನ್ಸಸ್ಸು ಇರುತ್ತೆ. ಹಾಗಾಗಿ ನೀಟಾಗಿ ಮಿಕ್ಸ್ ಮಾಡ್ತಾನೆ ಇರಬೇಕು. ಅದು ತನ್ನ ಘಾಟಿನ ಅಂಶ ಎಲ್ಲ ಹೋಗೋವರೆಗೂ ನಾವು ಮಿಕ್ಸ್ ಮಾಡಿ ನಂತರ ಅದಕ್ಕೆ ಹೆಚ್ಚಿಟ್ಟುಕೊಂಡಿರುವಂತಹ ಟೊಮೊಟೊನ ಆ್ಯಡ್ ಮಾಡಬೇಕು.
ಟೊಮೊಟೊಕ್ಕೆ ನಾವಿಲ್ಲಿ ಉಪ್ಪನ್ನ ಸ್ವಲ್ಪ ಸೇರಿಸೋದ್ರಿಂದ ಅದರಲ್ಲಿರೋ ನೀರಿನ ಅಂಶ ಎಲ್ಲ ಬಿಟ್ಟು ತುಂಬ ಚೆನ್ನಾಗಿ ಬೇಯುತ್ತೆ ಟೊಮೊಟೊ ಅಂಥೇಳಿ ಇಲ್ಲಿ ನಾವು ಉಪ್ಪನ್ನ ಸೇರಿಸ್ತಾ ಇದ್ದೀವಿ. ಹಾಗೆ ಒಂದು ನಿಮಿಷ ಟೊಮೊಟೊನ ಬೇಯೋಕ್ಕೆ ಬಿಡಬೇಕು ಮುಚ್ಚಿಟ್ಟು.
ಇಲ್ಲಿ ನನಗೆ ಕೋಲ್ಡು ಮತ್ತು ಕಫ್ ಇರೋದ್ರಿಂದ ನನ್ನ ವಾಯ್ಸ್ ಕೂಡ ಬ್ರೇಕ್ ಆಗ್ತಿದೆ, ಹಾಗೆ ಡ್ರೈ ಆಗ್ತಿದೆ ಗಂಟ್ಲು ಕೂಡ. ಹಾಗಾಗಿ ನನ್ನ ವಾಯ್ಸ್ ಚೇಂಜ್ ಆಗಿ ಬರ್ತಾ ಇದೆ, ಯಾರು ಏನು ತಿಳ್ಕೊಬೇಡಿ. ಇದು ನನ್ನ ಮೊದಲನೇ ಡೈಲಿ ವ್ಲಾಗ್ ಆಗಿದೆ. ಹಾಗೆ ನಂತರ ನಾವು ಇದನ್ನು ಮಿಕ್ಸ್ ಮಾಡಿ ಇದಕ್ಕೆ ನಾವು ಮ್ಯಾರಿನೇಷನ್ ಮಾಡಿ ಇಟ್ಟಿರುವಂತಹ ಮಶ್ರೂಮ್ನ ಆ್ಯಡ್ ಮಾಡಬೇಕು. ಮಶ್ರೂಮ್ಗೆ ಆ ಖಾರದ ಅಂಶ ಎಲ್ಲ ನೀಟಾಗಿ ಹಿಡಿಯೋ ರೀತಿ ನಾವು ಇಲ್ಲಿ ಮಿಕ್ಸ್ ಮಾಡಬೇಕಾಗತ್ತೆ. ಹಾಗೆ ಖಾರ ಹಿಡಿದಾಗಷ್ಟೇ ಮಶ್ರೂಮ್ ತಿನ್ನಲಿಕ್ಕೆ ತುಂಬ ಚೆನ್ನಾಗಿರುತ್ತೆ. ಹಾಗೆ ಮಶ್ರೂಮ್ನ ತುಂಬ ಓವರ್ ಕುಕ್ಕು ಮಾಡಬಾರ್ದು, ಯಾಕಂದರೆ ಅದು ತುಂಬ ಮೆತ್ತಗಾಗಿ ಬೆಂದ್ಬಿಡುತ್ತೆ. ಹಾಗೆ ಇಲ್ಲಿ ನಾವು ನೆನೆಸಿಟ್ಟಿರುವಂತಹ ಗೋಡಂಬಿನ ಪೇಸ್ಟ್ ಮಾಡ್ಕೊಂಡು ಬರಬೇಕು. ಅದು ಪೇಸ್ಟ್ ಆದ ನಂತರ ಈ ಗ್ರೇವಿಗೆ ನಾವು ಆ್ಯಡ್ ಮಾಡಬೇಕು. ಗೋಡಂಬಿನ ಆ್ಯಡ್ ಮಾಡೋದ್ರಿಂದ ಗ್ರೇವಿ ತುಂಬ ತಿಕ್ಕಾಗೂ ಬರುತ್ತೆ ಹಾಗೂ ಟೇಸ್ಟಿಯಾಗೂ ಇರುತ್ತೆ. ಈ ಗ್ರೇವಿನ ನಾವು ಅನ್ನದ ಜೊತೆ ಆಗಲಿ, ಹಾಗೆ ಚಪಾತಿ ರೊಟ್ಟಿ ಜೊತೆ ಆಗಲಿ ತಿನ್ನಲಿಕ್ಕೆ ತುಂಬ ಚೆನ್ನಾಗೇ ಇರುತ್ತೆ. ಒಮ್ಮೆ ಟ್ರೈ ಮಾಡಿ ನೋಡಿ ಹೇಗಿರುತ್ತೆ ಅಂಥೇಳಿ. ಹಾಗೆ ಈ ವಿಡಿಯೋ ಸ್ವಲ್ಪನಾದರೂ ಇಷ್ಟವಾದರೆ please like, share and subscribe ಮಾಡಿ. ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೂ ಶೇರ್ ಮಾಡಿ ಸಪೋರ್ಟ್ ಮಾಡ್ತಾಯಿರಿ. Thank you for watching. See you in next vlog. Bye.